Hi friends, welcome back to my YouTube channel. ನಾನು ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ, ಎಂಡ್ ತನಕ ನೋಡಿ. ಇವಾಗ ಸಂಜೆ 6:30ಯಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅರೆ ಇದೇನಪ್ಪ ಎಲ್ಲಿಗೆ ಹೊರಟಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಹೌದು, ನಾನಿವತ್ತು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ನನ್ನ ಮಗನಿಗೆ ನಾಳೆ ಹಾಲಿಡೇ ಇರೋದ್ರಿಂದ ಆಚೆ ಹೋಗೋಣ ಅಂತ. ಯಾಕೆಂದರೆ ಸಮ್ಮರ್ ಹಾಲಿಡೇಸಲ್ಲಿ ಎಲ್ಲೂ ಹೋಗೋಕ್ಕಾಗಿರಲಿಲ್ಲ, ಹಂಗಾಗಿ ಇವಾಗ ಹೋಗೋಣ ಅಂತ ಹೊರಟಿದ್ದೀವಿ. ಯಾರೆಲ್ಲ ಹೋಗ್ತಾ ಇದ್ದೀವಿ, ಎಷ್ಟು ಎಂಜಾಯ್ ಮಾಡ್ತೀವಿ ಮತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಯಾರೂ ಸ್ಕಿಪ್ ಮಾಡ್ದೇ ಈ ವಿಡಿಯೋನ ನೋಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಟೈಮು 6:45 ಆಗ್ತಾ ಬಂತು. ಹೋಗ್ಬಿಟ್ಟು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗೀತು. ದೇವ್ರ ದೀಪ ಹಚ್ಬಿಟ್ಟು, ನಮ್ಮ ಮಾವ ಮನೇಲೇ ಇರ್ತಾರೆ, ಅವರಿಗೆ ಸ್ವಲ್ಪ ಮುದ್ದೆ ಎಲ್ಲ ಮಾಡಿಟ್ಬಿಟ್ಟು 8 ಗಂಟೆಗೆ ನಾವು ರೆಡಿ ಆಗಬೇಕು, 8 ಗಂಟೆಗೆ ಬಿಡಬೇಕು ಅಂತ ಡಿಸೈಡ್ ಮಾಡಿರೋದು. ಅಷ್ಟರೊಳಗೆ ಯಾರ್ಯಾರು ಬರ್ತಾರೆ ಎಲ್ಲರನ್ನೂ ನಾನು ತೋರಿಸ್ತಾ ಹೋಗ್ತೀನಿ. ಯಾರ್ಯಾರು ಬರ್ತಾರೆ, ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನು ನಾನು ನೆಕ್ಸ್ಟು ತೋರಿಸ್ತಾ ಹೋಗ್ತೀನಿ. ಇವಾಗ ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಆದಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ನಾವು ಜಸ್ಟ್ ಇವಾಗ ಮನೆ ಬಿಟ್ವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅನ್ನೋದನ್ನ ನಾನು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನಾವೇನು ಅಂದ್ಕೊಂಡಿದ್ವಿ ಅಂತಂದರೆ ಊಟನೆಲ್ಲ ಆಚೆ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಬಿಟ್ಟು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಮುಗಿಸ್ಕೊಂಡು ಆದಮೇಲೆ ನಾವು ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತೀವಿ. ಎಲ್ಲಿ ಹೋಗ್ತಿದ್ದೀವಿ ಅನ್ನೋದನ್ನು ಈ ವಿಡಿಯೋ ಮೂಲಕನೇ ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾವಿವಾಗ ಊಟ ಮುಗಿಸ್ಕೊಂಡು ಹೊರಟ್ವಿ. ನೈಟ್ ಜರ್ನಿ ಆಗಿರೋದ್ರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಇಲ್ಲಿಗೆ ಬೆಳಗ್ಗೆ 5:30ಗೆಲ್ಲ ರೀಚ್ ಆದ್ವಿ. ನಾವು ಬಂದಿರೋಂಥ ಪ್ಲೇಸು ಸಕ್ಕರೆಬೈಲು ಆನೆ ಬಿಡಾರ, ಅಲ್ಲಿಗೆ ಬಂದಿದ್ದೀವಿ. ನಮ್ಮ ಜೊತೆಗೆ 3 ಫ್ಯಾಮಿಲಿ ಬಂದಿರೋವಂಥದ್ದು. ನಮ್ಮ ಮನೆಯವ್ರ ಫ್ರೆಂಡ್ ಫ್ಯಾಮಿಲಿ, ಅಂದರೆ ನನಗೂ ತುಂಬ ಕ್ಲೋಸ್ ಫ್ರೆಂಡ್ಸು. ನಾವಿವಾಗ ರೀಚಾಗಿ, ಅಂದರೆ ಆನೆಗಳು ಬರೋ ತನಕ ನಮ್ಗೆ ಒಳಗಡೆ ಬಿಡಲ್ಲ ಅಂತ ಹೇಳಿದರು. ಹಂಗಾಗ್ಬಿಟ್ಟು ಎಲ್ಲ ವೆಯ್ಟ್ ಮಾಡ್ತಾ ನಿಂತಿದ್ವಿ. ಅಲ್ಲೋಗ್ಬಿಟ್ಟು ಟಿಕೆಟ್ ತೊಗೊಂಡು ಆಮೇಲೆ ಒಳಗಡೆ ಹೋಗುವಂಥದ್ದು. ಇವಾಗ ನೋಡಿ ಒಂದೊಂದೇ ಆನೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ನಾವು ಬಂದು ನಿಂತು 1 ಅವರ್ ಆದಮೇಲೆ ಆನೆ ಬಂದಿದ್ದು. ಯಾಕೆಂದರೆ ಅವಕ್ಕೆ ಟೈಮಿಂಗ್ಸ್ ಅಂತೆ, ಆ ಟೈಮಿಂಗ್ಸ್ಗೆ ಕರ್ಕೊಂಬರೋದು. ಆ ಟೈಮಿಂಗ್ಸ್ ಮುಗಿದ್ಮೇಲೆ ಕ್ಲೋಸ್ ಆಗಿಬಿಡುತ್ತಂತೆ. ನೋಡಿ ಒಂದೊಂದೇ ಆನೆಗಳು ಬರ್ತಾ ಇದ್ದಾವೆ ಇವಾಗ.
ಅಪ್ಪ ಇನ್ನ ದೊಡ್ಡ, ಇನ್ನ ದೊಡ್ಡ.
ಅವ್ರು ಬರ್ಲಿ ಬಿಡ್ರಿ, ಪರವಾಗಿಲ್ಲ, ನಾವು ಟಿಕೆಟ್ ತಗೊಳ್ಳೋಣ. ಅವ್ರು ಬರ್ಲಿ ಬಿಡಿ, ತೊಂದ್ರೆ ಇಲ್ಲ, ನಾವು ಟಿಕೆಟ್ ತಗೊಳ್ಳೋಣ.
ಸರ್ ಮುಂದಕ್ಕೆ ಹೋಗ್ಬೇಡಿ ಸರ್. ಯಾರು ಸರ್ ಕ್ಯೂ ಮೇಂಟೈನ್ ಮಾಡಿ ಹಂಗೆ.
ನಂಗೆ
ಹೌದು, ನೀವು ಫಸ್ಟ್ ಹಂಗೆ ಕ್ಯೂ ಮಾಡಿ.
ಅದ್ಯಾಕೆ ಮುಂದೆ ಓಡೋದು?
ಹಿಂಗೆ ಮುಂದಕ್ಕೆ ಹೋಗಿ ಎಲ್ಲ.
ನಾವಿವಾಗ ಟಿಕೆಟ್ ಎಲ್ಲ ತೊಗೊಂಡು ಬಂದ್ವಿ ಒಳಗಡೆ. ಇಲ್ಲಿ ಆನೆ ನೋಡೋದಕ್ಕೆ ಒಂದು ಟಿಕೆಟು, ಅದಾದಮೇಲೆ ಆನೆ ಸ್ನಾನ ಮಾಡ್ಸೋಕೆ ಒಂದು ಟಿಕೆಟು. ಇವಾಗ ಒಳಗಡೆ ನೋಡಿ ಆನೆಗಳು ನಿಲ್ಲಿಸಿದ್ದಾರೆ. ಈ ಆನೆಗಳು ಒನ್ ಬೈ ಒನ್ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಇವಾಗ ಆನೆ ಸ್ನಾನ ಮಾಡಿಸೋದಕ್ಕೆ ಅಂತ ಬಂದರು. ನಮ್ಮ ಮಕ್ಕಳೆಲ್ಲ ಸೇರ್ಕೊಂಬಿಟ್ಟು ಆನೆಗೆ ಸ್ನಾನ ಮಾಡಿಸಿದ್ರು. ಹಾಗೆ ನಮ್ಮ ಮಕ್ಕಳೆಲ್ಲ ಹೋಗ್ಬಿಟ್ಟು ಆನೆಗೆ ಸ್ನಾನ ಮಾಡಿಸ್ಬಿಟ್ಟು ಬಂದರು. ಬಂದಾದಮೇಲೆ ಇಲ್ಲಿ ಫೋಟೋ ಶೂಟ್ ನಡೀತಾ ಇದೆ ಮಕ್ಕಳದು.
ಹಾಕು ಒಳಗೆ. ಅಯ್ಯ ರಾಮ,
ರೆಡಿ?
ಬಿಡು, ಸ್ಮೈಲ್ ಮಾಡು, ಬಿಡು, ಸ್ಮೈಲ್ ಮಾಡಿ.
ಹಾಯ್ ಎಲ್ಲರೂ ಹಾಯ್. ಹಾ, ಎಸ್, ಕಮಾನ್, ಎಸ್. ಮಕ ತೋರಿಸಿ, ಮಕ ತೋರಿಸ್ಕೊಳ್ಳಿ.
ಒಬ್ಬೊಬ್ರು ಒಂದೊಂದು ಸ್ಟೈಲ್ ಕೆಳಗಡೆ ಕೈ
ಅಪ್ಪು ಇಲ್ಲ ನೋಡು.
ಕರೆಕ್ಟ್.
ಜೈ. Next destination is ಆನೆ ತೊಳೆಯೋದು.
ಚೆನ್ನಾಗ್ ತೊಳಿತೀರಾ?
ಕುತ್ಕೋ ಧೃತಿ.
ಅಲ್ಲ, ಅದಕ್ಕೋಸ್ಕರ ರಾತ್ರಿ ಎಲ್ಲ ಜಾಗರಣೆ ಮಾಡಿದೀವಪ್ಪ ನಾವು.
ಅದು ಹೇಳಿ ಡೈಲಾಗ್ ಬೇರೆ ಹಿಂಗಿತ್ತು.
ಇನ್ಯಾವ್ದು ಇನ್ನೊಂದು ಫೋಟೋ?
ಫೋಟೋನೇ ಇಲ್ಲ, ಕ್ಯಾಮ್ರಾನೇ ಇಲ್ಲ.
ಏ ವೇಟ್.
ತೊಳೆ ತೊಳ್ಕೊಂಡು
ಮುಂದೈತಿ.
ಫೋಟೋ ಶೂಟೆಲ್ಲ ಮುಗಿಸ್ಕೊಂಡು ಆನೆ ಇರುವಂಥ ಜಾಗಕ್ಕೆ ಇವಾಗ ನೋಡೋಣ ಅಂತ ಬಂದ್ವಿ.
ಏ ಬರ್ರಿ ಕೆಳಗಿಲ್ದು.
ಇವಾಗ ಆನೆಗಳನ್ನೆಲ್ಲ ನೋಡಿ ಆದಮೇಲೆ ಇವಾಗ ಹೊರಟ್ವಿ. ಯಾಕೆಂದರೆ ಅಲ್ಲಿ ಆಟ ಆಡೋದಕ್ಕೆಲ್ಲ ಇತ್ತು, ಪಾರ್ಕ್ ಇತ್ತು. ನಮ್ಮ ಮಕ್ಳಿಗೆ ಆಟ ಆಡಿಸಿದ್ರಾಯ್ತು ಅಂತ ಇವಾಗ ಹೊರಟಿದ್ದೀವಿ.
ಅಲ್ಲೊಂದು ಸ್ವಲ್ಪ ಅವ್ರು ಸ್ವಲ್ಪ ಆಡಿಸ್ಬೇಕೇನೋ.
ಅದಕ್ಕೆ ಈಗ ಕರ್ಕೊಂಡು ಹೋಗ್ಬೇಕು.
ಸರ್ ನಡ್ರಿ, ನಾವು ಆಟ ಅಲ್ಲಿ ಆಡ್ಸೋಣ ಒಂಚೂರು. ಬರ್ರಿ ಬರ್ರಿ ಬರ್ರಿ.
ಹಾ, ಇರು.
ಇವಾಗ ಇನ್ನೊಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.